Hello guys, welcome back to my YouTube channel. So ಇವತ್ತಿನ ಸೊ ಇವತ್ತಿನ ಒಂದು ಟಾಪಿಕ್ ಏನು ಅಂತ ಹೇಳ್ಬಿಟ್ಟು ನೀವು ಆಲ್ರೆಡಿ ತಮ್ಮನೆಲ್ಲ ನೋಡಿರ್ತೀರ, ಮತ್ತೆ ಮತ್ತೆ ಅದನ್ನ ಹೇಳೋದು ಬೇಡ ಅಂತ ಅನ್ಕೋತೀನಿ. ಸೊ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ. ಸೊ ಇವತ್ತಿನ ಟಾಪಿಕ್ ಏನಂತ ಅಂದ್ರೆ, ತುಂಬಾ ಜನಕ್ಕೆ ಡ್ರೈ ಹೇರ್ ಇರುತ್ತೆ, ಹಾಗೆ ಫ್ರಿಜಿ ಹೇರ್ ಇರುತ್ತೆ. ಅದನ್ನ ಅವರಿಗೆ ಮೇಂಟೈನ್ ಮಾಡೋದಕ್ಕೆ ತುಂಬಾ ಕಷ್ಟ ಆಗ್ತಾ ಇರುತ್ತೆ. ಹಾಗಾಗಿ ಕೆಲವು ಜನ ಏನ್ ಮಾಡ್ತಾರೆ ಅಂತ ಅಂದ್ರೆ ಈ ಟ್ರೀಟ್ಮೆಂಟ್ ಗಳನ್ನ ಮಾಡ್ತಾರೆ. ಹೇರ್ ಸ್ಮೂತ್ನಿಂಗ್ ಆಗಿರ್ಬೋದು, ಹೇರ್ ಸ್ಟ್ರೈಟ್ನಿಂಗ್ ಆಗಿರ್ಬೋದು, ಬೋಟಾಕ್ಸ್ ಆಗಿರ್ಬೋದು, ಲೈಕ್ ಇದೇ ತರ ಆಗಿರುವಂತ ಟ್ರೀಟ್ಮೆಂಟ್ ಗಳನ್ನ ತುಂಬಾ ಜನ ಮಾಡಿಸ್ತಾ ಹೋಗ್ತಾರೆ. Because ಅವ್ರಿಗೆ ಅವರ ಒಂದು ಫ್ರಿಜಿ ಹೇರ್ ಆಗಿರ್ಬೋದು, ಡ್ರೈ ಹೇರ್ ನ ಮೇಂಟೈನ್ ಮಾಡೋದಕ್ಕೆ ಕಷ್ಟ ಆಗೋದ್ರಿಂದಾಗಿ. ಸೊ ಹಾಗೇನೆ ಹೇರ್ಗೆ ತುಂಬಾ ಜನ ಸಲೂನ್ಗಳಲ್ಲಿ ಅವ್ರಿಗೆ ರೆಫರ್ ಮಾಡ್ತಾರೆ, ಈ ತರ ಒಂದು ಸಿರಮ್ ಸಿರಮ್ ಅನ್ನ ಹಚ್ಕೊಳ್ಬೋದು ನೀವು ಅಂತ ಹೇಳ್ಬಿಟ್ಟು. ಸೊ ಅವರು ಹೇರ್ನ ಟೆಸ್ಟ್ ಮಾಡಿ ಏನು ಕೊಡೋದಿಲ್ಲ. ಬಟ್ ನನಗೆ ಅನ್ಸಿರೋ ಪ್ರಕಾರ ಏನಂತಂದ್ರೆ ಡ್ರೈ ಹೇರ್ ಮತ್ತೆ ಫ್ರಿಜಿ ಹೇರ್ಗೆ ಬೆಸ್ಟ್ ಆಗಿರುವಂತ ಒಂದು ಹೇರ್ ಸಿರಮ್ ಬಗ್ಗೆ ನಾನು ಇವತ್ತು ಮಾತಾಡೋದಕ್ಕೋಸ್ಕರ ಬಂದಿದ್ದೀನಿ. ಸೊ ನಾನು ಇದನ್ನ ತುಂಬಾ ತುಂಬಾ ಅಂದ್ರೆ ತುಂಬಾ ದಿನದಿಂದ ಅಂದ್ರೆ ತುಂಬಾ ತಿಂಗಳಿಂದ ಕೂಡ ನಾನು ಅದನ್ನ ಯೂಸ್ ಮಾಡ್ತಾ ಇದ್ದೀನಿ. ನನಗೆ ಬೆಸ್ಟ್ ರಿಸಲ್ಟ್ ಅನ್ನೋದು ಸಿಕ್ಕಿದೆ ಆ ಒಂದು ಹೇರ್ ಸಿರಮ್ ಇಂದಾಗಿ. ನನ್ನ ಹೇರ್ ಈ ಮುಂಚೆ ಹೇಗಿತ್ತು ಅಂತಂದ್ರೆ ತುಂಬಾ ಅಂದ್ರೆ ತುಂಬಾ ಡ್ರೈ ಇತ್ತು. ನನ್ನ ಕಾಲೇಜ್ ಡೇಸ್ ಅಲ್ಲಿ ಕೂಡ, ಕಾಲೇಜ್ ಹೋಗ್ಬೇಕಾದ್ರೂ ಅಷ್ಟೇ ಸ್ನಾನ ಮಾಡಿ ಬಂದ್ರೆ ಬೆಳಿಗ್ಗೆ ಲೈಕ್ ನಾನು ಸ್ಟ್ರೈಟ್ನಿಂಗ್ ಮಾಡ್ಕೊಳ್ತಾ ಇದ್ದೆ. ಒಂದ್ ವೇಳೆ ಕರೆಂಟ್ ಇಲ್ಲ ಅಂತ ಅಂದ್ರೆ ಸ್ಟ್ರೈಟ್ನಿಂಗ್ ಮಾಡ್ಕೊಳ್ಳೋದಕ್ಕೆ ನನ್ನ ಕೈಲಿ ಆಗ್ತಾ ಇರ್ಲಿಲ್ಲ, because current ಇಲ್ಲ ಅಲ್ವಾ, ಹಾಗಾಗಿ ಆಗ್ತಾ ಇರ್ಲಿಲ್ಲ. ಹಾಗಾಗಿ ನನ್ಗೆ ನನ್ನ ಒಂದು ಹೇರ್ ನ ಮೇಂಟೈನ್ ಮಾಡೋದಕ್ಕೆ ತುಂಬಾ ಕಷ್ಟ ಆಗ್ತಾ ಇತ್ತು. ನಾನು ಒಂದ್ಸಲ ಯೋಚನೆ ಮಾಡಿದ್ದು ಇದೆ ನಾನು ಕೂಡ, ಆ ಅಂದ್ರೆ ಹೇರ್ ಅನ್ನ ಹೇರ್ ಟ್ರೀಟ್ಮೆಂಟ್ ಮಾಡ್ಸೋಣ, ಹೇರ್ ಸ್ಮೂತ್ನಿಂಗ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ನಾನು ಒಂದ್ಸಲಿ ನನ್ನ ಒಂದು ಮೈಂಡ್ ಸೆಟ್ ಆಗಿತ್ತು. ಬಟ್ ತುಂಬಾ ಜನ ನನ್ನ ಹೇರ್ ಸ್ಮೂತ್ನಿಂಗ್ ಮಾಡ್ಸಿರೋರ್ನು ಕೂಡ ನಾನು ನೋಡಿದ್ದೀನಿ. ಅವರ ಹೇರ್ ನ ಸ್ಮೂತ್ನಿಂಗ್ ಮಾಡ್ಸಾದ್ಮೇಲೆ ಅವರ ಅವ್ರಿಗೆ ಹೇರ್ ಫಾಲ್ ಅನ್ನೋಂಥ ಸಮಸ್ಯೆಗಳು ಕೂಡ ಬರ್ತಾ ಇರುತ್ತೆ. ಸೊ ಅದು ನನಗೆ ಗೊತ್ತಿಲ್ಲ ಏನಕ್ಕೆ ಬರ್ತಾ ಇರುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಆದ್ರೆ ಅವರು ಹೇರ್ ಸ್ಮೂತ್ನಿಂಗ್ ಮಾಡುವುದ್ರಲ್ಲಿ ನಾನ್ ನಾನ್ ಕೇಳಿದೀನಿ ಅಷ್ಟೇ, ಅವ್ರು ನನ್ಗೆ ಹೇಳೋದಿದೆ, ನೀನು ಹೇರ್ ಸ್ಮೂತ್ನಿಂಗ್ ಒಂದು ಮಾಡ್ಸಕ್ ಹೋಗ್ಬೇಡ, ಹೇರ್ ಸ್ಟ್ರೈಟ್ನಿಂಗ್ ಒಂದು ಮಾಡ್ಸಕ್ ಹೋಗ್ಬೇಡ, because ನಿನ್ನ ಹೇರ್ ಅನ್ನೋದು ಫುಲ್ ಡ್ಯಾಮೇಜ್ ಆಗುತ್ತೆ. ದೇವರು ಕೊಟ್ಟಿರುವಂತ ಕೂದಲನ್ನ ಇನ್ನೇ ಸುಮ್ಮನೆ ಹಾಳು ಮಾಡ್ಕೊಳ್ಬೇಕು, ನಾನ್ ಮಾಡಿ ತಪ್ಪು ಮಾಡಿದೀನಿ ಅಂತ ಈ ತರ ಎಷ್ಟು ಹೇಳ್ತಾ ಇರ್ತಾರೆ. ಓಕೆನಾ? ಸೊ ಹಾಗಾಗಿ ನನಗೆ ಮೇನ್ ಆಗಿ ಏನಾರು ಅನ್ನಿಸ್ತು ಅಂತಂದ್ರೆ, ಸೊ ನಾನು ಅವ್ರು ನಮ್ಗೆ ಸಜೆಸ್ಟ್ ಮಾಡಿರೋ ತರ ಅವರು ಒಂದು ಹೇರ್ ಸಿರಮ್ ಅನ್ನ ಯೂಸ್ ಮಾಡು ಅಂತ ಹೇಳ್ಬಿಟ್ಟು ಅವ್ರು ನಮಗೆ ಹೇಳಿದ್ರು. ಸೊ ಅದೇ ಒಂದು ರೀಸನ್ ಇಟ್ಕೊಂಡ್ಬಿಟ್ಟು ನಾನು ಒಂದು ಹೇರ್ ಸಿರಮ್ ನಾನು ಹೇರ್ ಸಿರಮ್ ಬಂದ್ಬಿಟ್ಟು ನಾನು ನಿಮಗೆ ಫೈವ್ ಟು ಸಿಕ್ಸ್ ಮಂತ್ ಇಂದ ನಾನು ಯೂಸ್ ಮಾಡ್ತಾ ಬರ್ತಾ ಇದ್ದೀನಿ. ಯೂಸ್ ಮಾಡಿ ನನಗೆ ಅದರ ಒಂದು ರಿಸಲ್ಟ್ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು. ಸೊ that's why ನಾನು ಅದರಿಂದಾಗಿ ನಾನು ನಿಮಗೆ ಈ ಒಂದು ವಿಡಿಯೋ ಮೇನ್ ರೀಸನ್ ಬಂದಿದೆ. ಓಕೆ, ಮತ್ತೆ ನೆಕ್ಸ್ಟ್ ವೇಟ್ ಮಾಡಿದೆ. ಸೊ ನಾನು ಯೂಸ್ ಮಾಡ್ತಾ ಇರೋಂಥ ಸಿರಮ್, ನಾನು ಯೂಸ್ ಮಾಡ್ತಿರೋಂಥ ಸಿರಮ್ ಬಂದ್ಬಿಟ್ಟು streax ಅಲ್ಲಿ ಶೈನ್ ಹೇರ್ ಸಿರಮ್ ಅಂತ. ಸೊ ನೋಡಿ ಈ ತರ ನೋಡ್ತಾ ಇರುತ್ತೆ. ಸೊ ಇದರಲ್ಲಿ ಎರಡ್ ತರ ಬರುತ್ತೆ, ಒಂದು ಸ್ಕೈ ಬ್ಲೂ ಕಲರ್ ಅಲ್ಲಿ ಬರುತ್ತೆ ಅಂಡ್ ಇನ್ನೊಂದು ಗೋಲ್ಡ್ ಕಲರ್ ಬರುತ್ತೆ. ಸ್ಕೈ ಬ್ಲೂ ಕಲರ್ ಕೂಡ ನಾನು ಯೂಸ್ ಮಾಡಿದ್ದೀನಿ ಅಂಡ್ ಗೋಲ್ಡ್ ಕಲರ್ ಕೂಡ ನಾನು ಯೂಸ್ ಮಾಡಿದ್ದೆ. ಸೊ ನನಗೆ ಬೆಸ್ಟ್ ಅಂತ ಅನ್ಸಿದ್ ಯಾವ್ದು ಅಂತಂದ್ರೆ ಇದೆ ಗೋಲ್ಡ್ ಕಲರ್ ನನಗೆ ಬೆಸ್ಟ್ ಅಂತ ಅನ್ನಿಸ್ತು. ಆ ಎರಡು ಕೂಡ ಒಂದೇ ಕಂಪ್ನಿದು, ಬಟ್ ಅದೇ ಬೇರೆ ಇದೇ ಬೇರೆ, ಅರ್ಥ ಆಯ್ತಾ? ಹೇಳ್ತಾ ಇದ್ದೀನಿ ಅಂದ್ರೆ ಇದು ಬೆಸ್ಟ್ ಅಂತ ನನಗೆ ಅನ್ನಿಸ್ತು. ಅಂಡ್ ಇನ್ನೊಂದು ಏನಂತಂದ್ರೆ ಇದನ್ನ ನಾವು ಹೇಗೆ ಯೂಸ್ ಮಾಡೋದು ಅಂತ ಹೇಳ್ಬಿಟ್ಟು ನಾನು ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಸಿರಮ್ನ ಹೇಗೆ ಯೂಸ್ ಮಾಡೋದು ಅಂತ ಹೇಳ್ಬಿಟ್ಟು ನಾನು ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಇದನ್ನ ಈಗ ಓಪನ್ ಮಾಡ್ಬಿಟ್ಟು ಸೊ ಇದು ಈ ತರ ಬರುತ್ತೆ, ಸಿ ನೋಡ್ತಾ ಇರ್ಬೋದು ನೀವು, ಲೈಕ್ ಈ ತರ ಬರುತ್ತೆ. ಸೊ ಇದನ್ನ ಎರಡೇ ಎರಡು ಡ್ರಾಪ್ ಹಾಕೋಬೇಕು ನಾವು, ಒಂದು ಎರಡು ಸಿ ಇಷ್ಟೇ ಇಷ್ಟೇ ಹಾಕೊಂಡ್ಬಿಟ್ಟು ಇದನ್ನ ಏನ್ ಮಾಡ್ಬೇಕು ಅಂತಂದ್ರೆ ಕೈಯಲ್ಲಿ ಸರಿಯಾಗಿ ಉಜ್ಬೇಕು, ಓಕೆನಾ? ಉಜ್ಬೇಕು ಚೆನ್ನಾಗಿ. ಹ್ಮ್ ತುಂಬಾ ಸೂಪರ್ ಆಗಿದೆ. ಹಾಕೊಂಡಿದ್ದೀನಿ. ಜಸ್ಟ್ ಇದನ್ನ ಏನ್ ಮಾಡ್ಬೇಕು ಅಂತಂದ್ರೆ ನಾವು ಹೇರ್ ಲೆಂತ್ ಮಾತ್ರ ನಾವು ಈ ತರ ಅಪ್ಲೈ ಮಾಡ್ತಾ ಹೋಗ್ಬೇಕಾಗುತ್ತೆ. ಹೇರ್ ಲೆಂತ್ ಮಾತ್ರ ಇದನ್ನ ಜಸ್ಟ್ ಸ್ಕ್ಯಾಲ್ಪಿಗೆ ಬಂದ್ಬಿಟ್ಟು ನೀವು ಅಪ್ಲೈ ಮಾಡಬಾರ್ದು, ಇದು ತುಂಬಾ ಆಗುತ್ತೆ because ನಾನು ಹಾಕೊಂಡಿದ್ದೆ ಮುಂಚೆನೂ ಕೂಡ, ಹಾಗಾಗಿ ನೋಡ್ತಾ ಇದ್ದೀರಲ್ವಾ ನೀವು, ಕಾಣಿಸ್ತಿದ್ಯಾ? ಸೊ ಈ ತರ ಆಗುತ್ತೆ. ನನಗೆ ಹೇರ್ ಬಿಡುವಂತ ಅಭ್ಯಾಸ ತುಂಬಾ ಕಮ್ಮಿ, ಕೊಡ್ತಾ ಇರ್ತೀನಿ ಹೇರನ್ನು. ಸೊ ಹೀಗೆ ಹೀಗೆ ನೀವು ನಿಮ್ಮ ಒಂದು ಅಂದ್ರೆ ಹೇರ್ ಸಿರಮ್ ಯೂಸ್ ಮಾಡ್ಬೋದು. ನಾನು ನಿಮ್ಗೆ ಎಲ್ಲೂ ಕೂಡ ಪ್ರಿಫರ್ ಮಾಡ್ತೀನಿ, this is the best hair serum ಅಂತ ಹೇಳ್ಬಿಟ್ಟು. ಸೊ ನೀವೆಲ್ಲರೂ ಕೂಡ ಇದನ್ನ ಯೂಸ್ ಮಾಡಬಹುದು ಅಂತ ನಾನು ನಿಮ್ಗೋಸ್ಕರ ಸಜೆಸ್ಟ್ ಮಾಡ್ತಾ ಇದ್ದೀನಿ. ಸಿರಮ್ ಬಗ್ಗೆ ರಿವ್ಯೂ ಕೇಳಿದ್ನಲ್ವಾ, ಸೊ ಇದನ್ನ ಬಂದ್ಬಿಟ್ಟು ನೀವು ನೈಟ್ ಟೈಮ್ ಅಪ್ಲೈ ಮಾಡೋಣ ಅಂದ್ರೆ ನಿಮ್ಗೆ ಯಾವಾಗ ಹೇರ್ ಅನ್ನುವಂಥ ತುಂಬಾ ಡ್ರೈ ಅಂತ ಫೀಲ್ ಆಗುತ್ತೆ ನೋಡಿ, ಸೊ ನೀವು ಆ ಟೈಮ್ ಅಲ್ಲಿ ಇದನ್ನ ಅಪ್ಲೈ ಮಾಡ್ಕೊಂಡ್ ಮಾಡ್ಕೊಳ್ಬಹುದು. ಅಂಡ್ ಅದರ್ವೈಸ್ ನೀವು ಕಾಲೇಜ್ ಲೈಕ್ ಈ ತರ ಹೋಗ್ತಾ ಇರ್ತೀರಲ್ವಾ, ಅದಕ್ಕಿಂತ ಮುಂಚೆ ಅಪ್ಲೈ ಮಾಡ್ಕೋಬಹುದು. ಇನ್ನೊಂದ್ ಏನಂತಂದ್ರೆ ಇದನ್ನ ನೀವು ಹೇರ್ಗೆ ಹೀಟ್ ಪ್ರೊಟೆಕ್ಷನ್ ಏನಾದ್ರು ಯೂಸ್ ಅಂದ್ರೆ ಸ್ಟ್ರೈಟ್ನರ್ ನ ಹಾಕ್ತೀರಾ ಅಂತಂದ್ರೆ ಲೈಕ್ ಈ ತರ ಏನಾದ್ರು ಇದ್ದಾಗ ಏನ್ ಮಾಡಿ ಅಂತಂದ್ರೆ ನೀವು ಈ ಸಿರಮ್ ನ ಮೊದ್ಲು ಯೂಸ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ನೀವು ನಿಮ್ಮ ಹೇರ್ಗೆ ನೀವು ಸ್ಟ್ರೈಟ್ನರ್ ನ ನೀವು ಹಾಕೋಬಹುದು, ಅಂದ್ರೆ ಹೇರ್ ಸ್ಟ್ರೈಟ್ ಮಾಡ್ಕೋಬಹುದು. ಸೊ ಅಷ್ಟೇ. ಅಂಡ್ ಇದನ್ನ ಬಂದ್ಬಿಟ್ಟು ತುಂಬಾ ಡ್ರೈ ಇದ್ದವ್ರು ಏನ್ ಮಾಡ್ಬೇಕು ಅಂತಂದ್ರೆ ಒಂದ್ ಟೂ ಡ್ರಾಪ್ ಹಾಕೋಬೇಕು ಅಷ್ಟೇ. ಹಾಕೊಂಡ್ಬಿಟ್ಟು ಈ ಕಡೆ ಟೂ ಪಾರ್ಟಿಷನ್ಸ್ ಮಾಡ್ಕೊಂಡ್ಬಿಟ್ಟು ಈ ಕಡೆ ಒಂದ್ ಸ್ವಲ್ಪ ಅಂದ್ರೆ ಜಸ್ಟ್ ಲೆಂತಿಗೆ ಮಾತ್ರ, ಸ್ಕ್ಯಾಲ್ಫಿಗಂತೂ ದಯವಿಟ್ಟು ಅಪ್ಲೈ ಮಾಡಕ್ ಹೋಗ್ಬೇಡಿ, because ತುಂಬಾ ಅಂದ್ರೆ ತುಂಬಾ ಹೇರ್ ಫಾಲ್ ಸ್ಟಾರ್ಟ್ ಆಗುತ್ತೆ. ಈ ಸಿರಮ್ ಇರೋದು ಬಂದ್ಬಿಟ್ಟು ಜಸ್ಟ್ ಹೇರ್ ಲೆಂತಿಗೆ ಮಾತ್ರ ಅಂತ ಇರೋದು ಗೈಸ್, ಅಷ್ಟೇ. ಅಂಡ್ ಇನ್ನೊಂದೇನಂತಂದ್ರೆ ಇದನ್ನ ಅತಿ ಹೆಚ್ಚಾಗಿ ಹಾಕ್ಬೇಡಿ. ಅಂದ್ರೆ ನಿಮ್ಗೆ ತುಂಬಾ ನೀವು ಹಾಕೊಂಡ್ರಿ ಅಂತಂದ್ರೆ ನಿಮ್ಗೆ ಏನಾಗುತ್ತೆ ಅಂತಂದ್ರೆ ತುಂಬಾ ಆಯಿಲಿ ಆಯಿಲಿ ಫೀಲ್ ಆಗುತ್ತೆ. ನಾನ್ ನಾನ್ ನೋಡಿದ್ನಲ್ಲ, because ನಾನು ಇದಕ್ಕೂ ಮುಂಚೆ ನಾನು ಹಾಕೊಂಡಿದ್ದೆ, ಓಕೆನಾ. ಸೊ ಹಾಗಾಗಿ ನಾನು ಮತ್ತೆ ಹಾಕಿದೆ, ಹಾಗಾಗಿ ಆಯಿಲಿ ಆಯಿಲಿ ಫೀಲ್ ಆಯ್ತು. ನೋಡಿದ್ರಲ್ವಾ, ಇದೇ ತರ. ಸೊ ಈ ಒಂದು Streax serum is the best serum ಅಂತ ನಾನು ಹೇಳ್ತೀನಿ. ಈ ಒಂದು.